ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಅಂದ್ಕೊಂಡಿದ್ದು ಯಾವುದೂ ಕೂಡ ಆಗ್ತಾನೇ ಇಲ್ಲ ಸಾಧನಾಗ. ಹಾಗಿದ್ರೆ ಸ್ತ್ರೀ ಹತ್ಯಾ ದೋಷ ಇದೆಯಾ ಕೇಶವ ಪ್ರಸಾದ್ ಅವರ ಮನೆತನದ ಮೇಲೆ, ಫ್ಯಾಮಿಲಿ ಮೇಲೆ? ಹಾಗಿದ್ರೆ ಯಾರದು ಸುಸೈಡ್ ಮಾಡ್ಕೊಂಡು ಸತ್ತಿರೋದು? ಆ ಒಂದು ಕಾರಣಕ್ಕೆ ಮನೇಲಿ ಇದೆಲ್ಲ ನಡೀತಿದ್ಯಾ? ಅದನ್ನೆಲ್ಲ ನೋಡ್ತಿದ್ರೆ ಸಾಧನಾಗೆ ಮನೆ ಮೇಲೆ ಇರೋ ದ್ವೇಷಕ್ಕೆ ಕಾರಣನೇ ಅದಾಗಿರ್ಬೋದಾ? ಏನದು, ಏನಾಗ್ತದೆ, ಏನಾಗಿದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ತೀರ್ಥಕ್ಕೆ ವಿಷಯ ಗೊತ್ತಾಗತ್ತೆ, ಮಗು ಸತ್ತು ಹೋಗಿರೋ ವಿಷಯ. ಪ್ರಾರಂಭದಲ್ಲಿ ಸಾಧನ ಜಯಶಾಲಿ ಆಗ್ತಾಳೆ ಕೂಡ. Because ತೀರ್ಥ ಸುಮನ ಜೊತೆ ಸಂಬಂಧನ ಕಡ್ದ್ಕೊಳ್ಳೋದಕ್ಕೆ ಮುಂದಾಗ್ಬಿಡ್ತಾರೆ. ದ್ರೋಹಿ, ನನ್ನ ಮಗುನ ಕೊಂದಿದ್ದ ಪಾಪಿ ಅಂತ ಹೇಳ್ಬಿಡ್ತಾರೆ. ಇದರಿಂದಾಗಿ ಸಾವನ್ನ ಹತ್ರ ಮಾಡ್ಕೊಳ್ಳೋಕೆ ಸುಮನ ಹೋದ್ರು ತನ್ನ ಮನೆ ಗಂಡನ್ನ ಕಾಪಾಡೋದಕ್ಕೋಸ್ಕರ ಧೈರ್ಯವಾಗಿ ಸಾಯದೆ ವಾಪಸ್ ಮನೆಗೆ ಬರ್ತಾಳೆ. ಆದರೆ ಗಂಡನ ಬಳಿ ಎಷ್ಟೇ ಹೇಳಿದ್ರು ಗಂಡ ದೂರ ಆಗ್ತಾನೆ. ಇದರಿಂದಾಗಿ ನೊಂದ್ಕೊಂಡಿರೋ ಸುಮನಾನ ನೋಡೋಕ್ಕಾಗದಿರೋ ಚಿಟ್ಟೆ ಸುಮನ ಮತ್ತು ತೀರ್ಥ ಸಾಹೇಬ್ರನ್ನ ಒಂದು ಮಾಡಬೇಕು ಅಂತ ಭಾಗ್ಯಗೆ ವಿಷಯ ತಿಳಿಸಿ, ಭಾಗ್ಯಕ್ಕ ಬಂದು ತೀರ್ಥಾಗೆ ಸುಮನ ಪರಿಸ್ಥಿತಿನ ಅರ್ಥ ಮಾಡಿಸಿ, ಅವಳು ಎಷ್ಟು ಒಳ್ಳೆಯವಳು ಅನ್ನೋದನ್ನು ಅರ್ಥ ಮಾಡಿಸಿ, ಎಷ್ಟು ನಿಸ್ವಾರ್ಥಿ, ಅವಳಿಗೆ ಆಗಿರೋ ನೋವು ನಿಮಗಿಂತ ಜಾಸ್ತಿ ಅನ್ನೋದನ್ನು ಅರ್ಥ ಮಾಡಿಸಿ ಕಣ್ಗಳನ್ನ ತೆರೆಸ್ತಾರೆ. ಇದರಿಂದಾಗಿ ತೀರ್ಥಕ್ಕೂ ಕೂಡ ಗೊತ್ತಾಗುತ್ತೆ, ತಾನು ತಪ್ಪು ಮಾಡಿಬಿಟ್ಟೆ, ಸುಮ್ಮನೆ ಅವ್ರ ವಿಷಯದಲ್ಲಿ ಹೆಗಲಾಗಿ ಇರಬೇಕಿತ್ತು, ಆದರೆ ನಾನು ಅವ್ರಿಗೆ ಸಾಂತ್ವನ ಮಾಡೋದು ಬಿಟ್ಟು ಅವರನ್ನು ನನ್ನ ಮಗು ಕೊಂದಿದ್ದು ಪಾಪಿ ಅಂದ್ಬಿಟ್ಟೆ, ಖಂಡಿತ ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ, ಇನ್ನೆಂದೂ ಕೂಡ ಈ ತಪ್ಪು ಮಾಡಲ್ಲ, ಎಂಥ ಪರಿಸ್ಥಿತಿಲೂ ಕೈ ಬಿಡೋದಿಲ್ಲ ಅಂತ ಹೇಳ್ತಾನೆ. ಈ ಕಡೆ ಸುಮನ ಕೂಡ ತನ್ನ ಗಂಡನ ಹತ್ರ ಕ್ಷಮೆ ಕೇಳ್ತಾಳೆ. ಆದರೆ ಇಲ್ಲಿ ಸಾಧನಾಗೆ ತೀರ್ಥ ಬಂದಿದ್ದೆ, ದಯವಿಟ್ಟು ಅದಕ್ಕೆ ಸುಮನ ಅವ್ರ ಮೇಲೆ ಕೋಪ ಮಾಡ್ಕೋಬೇಡಿ, ನಿಮ್ಗೆ ಬೇಜಾರಿದೆ ಅಂತ ಗೊತ್ತು, ಮೊದಲೇ ಹೇಗಿದ್ರು ಹಾಗೇ ಇರಿ, ಅವ್ರು ಬೇಕು ಅಂತ ಮಾಡಿದ್ದಲ್ಲ, ಅಪ್ಪ ಮತ್ತು ನನಗೆ ಈ ಮನೆಗೆ ನೋವಾಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ಅವ್ರಿಗೆ ಎಷ್ಟೇ ನೋವಾದರೂ ಕೂಡ ಮನಸ್ಸಲ್ಲೇ ಬಚ್ಚಿಟ್ಕೊಂಡ್ಬಿಟ್ರು ಅಂತ ದೊಡ್ಡ ಮನಸ್ಸಿರೋ ಹೆಣ್ಮಗಳು ಆಕೆ. ದಯವಿಟ್ಟು ಅದನ್ನು ಅವ್ರ ಮೇಲೆ ಕೋಪ ಮಾಡ್ಕೋಬೇಡಿ, ಜೊತೆಗೆ ವಿಷಯನ ನಾನು ಹೇಳೋ ತನಕ ಮನೆಯವ್ರಿಗೆ ತಿಳಿಸ್ಬೇಡಿ ಅಂತ. ಏನಪ್ಪ ಇದು, ಏನೋ ಅಂದ್ಕೊಂಡ್ರೆ ಏನೋ ಆಯ್ತಲ್ಲ ಅಂತ ಅಂದ್ಕೊಂಡಿದ್ದೆ. ಜಾನು ಹತ್ರ ಅಣ್ಣನ ಹತ್ರ ಹೋಗಿ ಸುಮ್ಮನ ಮೇಲೆ ಕೋಪ ಬರೋ ಹಾಗೆ ಮಾಡುವಂತ ಜಾನುನ ಹುರಿದುಂಬಿಸ್ ಕಳಿಸ್ತಾರೆ. ಈ ಕಡೆ ಜಾನು ಕೂಡ ಬಂದಿದ್ದೆ ಅಣ್ಣನ ಹತ್ರ ಬಂದು, ಅಣ್ಣ ನಿನಗಾಗಿರೋ ನೋವು ಎಂಥದ್ದು ಅಂತ ಅರ್ಥ ಆಗಿದೆ, ಅವಳು ಪಾಪಿ ಅಣ್ಣ, ಮನೆಯವರೆಲ್ಲ ನಾನು ಎಲ್ಲ ಎಷ್ಟು ಆಸೆ ಕನಸುಗಳನ್ನ ಹೊತ್ತಿದ್ವಿ ಮಗು ಬರುತ್ತೆ ಅಂತ, ಆದರೆ ಮಗು ಕೊಂದಿದ್ದ ಪಾಪಿ ಅವಳು ಅಂತ ಹೇಳ್ತಿದ್ದಾಳೆ. ಆದರೆ ತೀರ್ಥ ತುಂಬಾ ಕಂಟ್ರೋಲ್ ಮಾಡ್ಕೋತಾರೆ, ಬೇಡ ಹೋಗು, ಮಾತಾಡಬೇಡ ಮಾತಾಡಬೇಡ ಅಂತ. ಆದರೆ ಮಿತಿ ಮೀರಿ ಆ ಮಾತನ್ನು ಆಡೇ ಬಿಡ್ತಾಳೆ. ಇದು ಎಲ್ಲವನ್ನ ಕೂಡ ಸುಮ್ಮನೆ ಕೇಳಿಸ್ಕೊತಿದ್ದಾಳೆ. ಗಂಡ ಎಲ್ಲಿ ತನ್ನ ಗಂಡ ಅವ್ರ ಮಾತಿಗೆ ಮರಳಾಗ್ಬಿಡಬಹುದೇನೋ ಅಂತ ಅಂದ್ಕೊಂಡು ಭಯದಿಂದ ಇರ್ತಾಳೆ. ಆದರೆ ಇಲ್ಲಿ ಜಾನು ಎಷ್ಟೇ ಹೇಳಿದ್ರು ಮಾತು ನಿಲ್ಲಿಸದೆ ಮಾತನ್ನು ಮುಂದುವರಿಸ್ತಾಳೆ. ಸುಮ್ಮನ ವಿರುದ್ಧ ಆರೋಪಗಳನ್ನ ಹಾಕ್ತಿದ್ದಾಳೆ. ಒಮ್ಮೆಲೆ ತನ್ನ ತಮ್ಮನ್ನ ಸಾವಿಗೆ ನ್ಯಾಯ ಸಿಗಲಿಲ್ಲ, ನೀನು ನ್ಯಾಯ ಕೊಡಿಸ್ಲಿಲ್ಲ ಅಂತ ನಿನ್ನ ಮಗುನ ಹೊಟ್ಟೆಲೆ ಕೊಂದುಬಿಟ್ಲು ಅವಳು ಅಂತ ಹೇಳ್ಬಿಡ್ತಾಳೆ. ಈ ಮಾತು ಕೇಳಿದ್ದೆ ಕೆನ್ನಾಗಿ ಬಾರಿಸಿ, ಇನ್ನು ಮುಂದೆ ಮಾತಾಡಬೇಡ, ನಾನು ತುಂಬಾ ಕಂಟ್ರೋಲ್ ಮಾಡಿದೆ ಹೊಡಿಬಾರ್ದು ಅಂತ, ನಿನ್ನ ಮಾತು ಅತಿ ಆಯಿತು, ಇನ್ನು ಮುಂದೆ ಮಾತಾಡೋಕ್ಕೂ ಕೂಡ ಯೋಚನೆ ಮಾಡು, ಇನ್ನು ಮುಂದೆ ಸುಮನ ಬಗ್ಗೆ ಈ ರೀತಿಯೆಲ್ಲ ಮಾತಾಡಬೇಡ, ಹೊರಡು ಇಲ್ಲಿಂದ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಏನಪ್ಪ ಈ ಕಡೆ ತೀರ್ಥ ರೀತಿ ಮಾಡಿರೋದ್ರಿಂದ ಖಂಡಿತ ಜಾನು ಕೋಪ ಮಾಡಿಕೊಂಡು ಅಪ್ಸೆಟ್ ಆಗಿರ್ತಾಳೆ. ಖಂಡಿತ ಅತ್ತೆ ಮಾವಂಗೆ ವಿಷಯ ಹೋಗಿ ಹೇಳು ಅಂದರೆ ಖಂಡಿತ ಹೇಳಲ್ಲ, ನಾನೇನಾದರೂ ಪ್ಲ್ಯಾನ್ ಮಾಡಬೇಕು ಅಂತ ಸಾಧನ ಪ್ಲ್ಯಾನ್ ಮಾಡ್ತಾಳೆ. ಜಾನು ಬರ್ತದಾಗೆ ಪೂಜೆ ಮಾಡಿ ಅತ್ತೆ ಮಾವಂಗೆ ವಿಷಯ ತಿಳಿಸು ಅಂತ ಹೇಳ್ತಾಳೆ. ಈ ಕಡೆ ಸುಮನ ಹೋಗಿ ದಯವಿಟ್ಟು ನನಗೆ ಕ್ಷಮಿಸಿ ಅಂದಾಗ ನಾನು ನಿಮ್ಮ ಹತ್ರ ಕ್ಷಮೆ ಕೇಳಬೇಕು, ನೀವು ಎಷ್ಟೆಲ್ಲ ನೋವು ತಿಂದಿದ್ದೀರಾ ಅಂದಾಗ ಅದಕ್ಕೋಸ್ಕರನೇ ಅತ್ತೆ ಮಾವನ ಹತ್ರ ವಿಷಯ ಮುಚ್ಚಿಡೋದು ಬೇಡ ಅಂದಾಗ ಸರಿ ಇವಾಗಲೇ ಹೋಗಿ ಹೇಳ್ಬಿಡೋಣ ಅಂತಾರೆ ತೀರ್ಥ. ನಾನು ಹೇಳಿದ್ದು ಈಗಲೇ ಅಲ್ಲ, ಒಂದು ಸ್ವಲ್ಪ ದಿನ ಅಂದಾಗ ಈ ರೀತಿ ಮುಂದಕ್ಕೆ ಹಾಕಬಾರ್ದು, ಏನೂ ಕೂಡ ಆಗೋದಿಲ್ಲ, ನಾನಿದ್ದೀನಿ ನಿಮ್ಮ ಜೊತೆ ಧೈರ್ಯವಾಗಿ ಹೇಳೋಣ ಅಂತ. ಆದರೆ ಮಾವ ಅತ್ತೆಗೆ ಏನಾದರೂ ಶಾಕ್ ಆಗಿ ಆಘಾತ ಆಗಿಬಿಟ್ರೆ ಅಂದಾಗ ಆ ರೀತಿ ಏನೂ ಆಗಲ್ಲ. ಅಪ್ಪ ಅವತ್ತೇ ಹೇಳಿದ್ರು ನಿರಾಸೆ ಆಗುತ್ತೆ ಹೊರತು ನೋವಾಗಲ್ಲ, ಜೀವಕ್ಕೇನೂ ತೊಂದರೆ ಆಗಲ್ಲ ಅಂತ ಖಂಡಿತ ಧೈರ್ಯವಾಗಿ ಹೇಳೋಣ, ಅಪ್ಪಂಗೆ ಏನೂ ಆಗಲ್ಲ ಅಂತ ಇಬ್ಬರು ಕೂಡ ಧೈರ್ಯ ಮಾಡ್ಕೊಂಡು ಬರ್ತಾರೆ. ಈ ಕಡೆ ಧೈರ್ಯ ಮಾಡ್ಕೊಂಡು ಬಂದು ಅಪ್ಪನ ಮುಂದೆ ಅಮ್ಮನ ಮುಂದೆ ನಿಂತ್ಕೋತಾರೆ. ಆಲ್ರೆಡಿ ಇಬ್ಬರು ಖುಷಿ ಖುಷಿಯಿಂದ ಮಾತಾಡ್ತಿರ್ತಾರೆ. ಇವರಿಬ್ಬರು ಬಂದಿದ್ದು ನೋಡಿ ಎಂಥ ಮುತ್ತಿನಂಥ ಜೋಡಿನ ನೋಡಿದಾಗ ಆಗ್ತಿದೆ ಅಂತ ಹೇಳ್ತಿದ್ರೆ, ಮೊನ್ನೆ ತಾನೇ ಇಬ್ಬರಲ್ಲೂ ಏನೋ ಸಮಸ್ಯೆ ಇದೆ ಅಂತಿದ್ರೆ ಈಗ ಆಲ್ರೆಡಿ ಮುತ್ತಿನ ಥರ ಇದ್ದಾರೆ ಅಂದಾಗ ಗಂಡ ಹೆಂಡತಿ ನಡುವೆ ಏನೇನೋ ಸಣ್ಣ ಪುಟ್ಟ ಬರುತ್ತೆ, ಜಗಳ ಮಾಡ್ಕೊಂಡಿರ್ತಾರೆ, ಆನಂತರ ಸರಿ ಮಾಡ್ಕೊಂಡಿರ್ತಾರೆ ಅಂತ ಹೇಳ್ತಿದ್ದಾರೆ. ಹೌದು ಅಪ್ಪ, ಏನೋ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ನನಗೆ ಇವ್ರು ಮಾಡಿದ್ದು ಕೆಲವೊಂದು ಕೆಲಸ ಇಷ್ಟ ಆಗಿರಲಿಲ್ಲ, ಅದಕ್ಕೆ ಕೋಪ ಮಾಡ್ಕೊಂಬಿಟ್ಟಿದ್ದೆ ಅಂತಾರೆ. ಏನು ಮಾಡ್ಕೊಂಡಿದ್ಲು ಅಂದಾಗ ಇವರು ಸಾಯೋ ನಿರ್ಧಾರ ಮಾಡಿ ಸಾಯೋಕೆ ಹೊಟ್ಟೋಗ್ಬಿಟ್ಟಿದ್ರು, ತನ್ನಿಂದ ನೋವಾಗಿದೆ ತಪ್ಪಾಗಿದೆ ಅಂತ ಅಂದಾಗ ಏನೋ ಮಾಡೋಕೆ ಹೊರಟ್ಬಿಟ್ಟಿದ್ಯಾ ಮಗಳೇ ಅಂತ ಅತ್ತೆ ಮಾವ ಇಬ್ಬರೂ ಕೂಡ ಬುದ್ಧಿ ಹೇಳ್ತಾರೆ, ಆ ರೀತಿ ಮಾಡ್ಕೋಬಾರ್ದು ತಪ್ಪು ಅಂತ. ಆದರೆ ಅಪ್ಪ ನಿಮಗೆ ಅಂದ್ಕೊಂಡಿದ್ದು ಆಗಲಿಲ್ಲ ಅಂದರೆ, ಕನಸು ಈಡೇರಲಿಲ್ಲ ಅಂದರೆ ನಿಮ್ಗೆ ಏನಾಗತ್ತೆ ಅಂತ ಕೇಳಿದಾಗ ಏನಾಗತ್ತೆ, ಕನಸು ಈಡೇರಲಿಲ್ಲ ಅಂದಾಗ ಮತ್ತೊಂದು ಕನಸು ಕಾಣಬೇಕಾಗತ್ತೆ, ಮತ್ತೆ ಕನಸು ಕಾಣಬೇಕು, ಹಾಗಂತ ನಿರಾಸೆ ಆಗುತ್ತೆ. ಆದರೆ ಅದ್ರ ಬಗ್ಗೆನೇ ಯೋಚನೆ ಮಾಡಿ ಕೂತ್ಕೊಳ್ಳೋದ್ರಿಂದ ಏನೂ ಪ್ರಯೋಜನ ಇಲ್ಲ, ಅದರಿಂದ ನನಗೇನೂ ಕೂಡ ಆಘಾತ ಆಗಲ್ಲ ಅಂತಾರೆ. ಈ ಕಡೆ ಪದ್ಮವ್ರಿಗೂ ಕೂಡ ಅದೇ ರೀತಿ ಹೇಳ್ತಾರೆ. ಪದ್ಮ ಅವರು ಕೂಡ ಹೌದು, ಆ ರೀತಿ ಏನೂ ಆಗಲ್ಲ, ಒಮ್ಮೆ ಆಸೆ ಚಿಗುರೋಡಿಲಿಲ್ಲ, ಆಸೆ ಫಲಿಸ್ಲಿಲ್ಲ ಅಂದರೆ ಮತ್ತೆ ಪ್ರಯತ್ನ ಬಿಡಬಾರ್ದು, ಮತ್ತೆ ಟ್ರೈ ಮಾಡಬೇಕು, ವಿಶ್ವಾಸನ ಇಟ್ಕೋಬೇಕು ಅಂತ ಹೇಳ್ತಾರೆ. ಹಾಗಾದರೆ ಇದು ಜೀವನಕ್ಕೆ ಅಳವಡಿಸ್ಕೊಂಡು ಇದೇ ರೀತಿ ಆದಾಗ್ಬಿಟ್ರೆ ಏನು ಮಾಡೋದು ಅಂತ ಕೇಳ್ತಿದ್ದಾರೆ. ಏನಾಯಿತು ಮಗನೇ, ಏನು ಹೇಳೋಕೆ ಬರ್ತಿದ್ಯಾ ಅಂದಾಗ, ಅದು ಅಪ್ಪ ಸುಮ್ಮನವರು ಒಂದು ವಿಷಯ ಮುಚ್ಚಿಟ್ಟಿದ್ರು, ಅದೇ ವಿಷಯ ನನಗೂ ಕೂಡ ಗೊತ್ತಾಯಿತು, ಅದೇ ವಿಷಯಕ್ಕೋಸ್ಕರನೇ ಅವರು ಆ ರೀತಿ ಮಾಡ್ಕೊಳ್ಳೋಕೆ ಹೋಗಿದ್ದು ಅಂದಾಗ, ಮಾವ ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ, ಇದು ಒಂದು ದುಃಖದ ವಿಷಯ, ಈ ವಿಷಯ ಕೇಳಿದ್ರೆ ನಿಮಗೆ ಆಘಾತ ಆಗ್ಬೋದು, ಆತಂಕ ಆಗ್ಬೋದು, ಅದೇ ಭಯದಲ್ಲಿ ನಾನು ಮುಚ್ಚಿಟ್ಬಿಟ್ಟಿದ್ದೆ ಅಂತ ಏನದು ಅಂತ ಹೇಳ್ತಿದ್ರೆ ಅದು ಅಪ್ಪ ಸುಮನವ್ರ ಹೊಟ್ಟೆಲಿ ಮಗು ಇಲ್ಲ ಅಂತಾರೆ. ತಕ್ಷಣ ಇಬ್ರಿಗೂ ಕೂಡ ಶಾಕ್ ಆಗ್ತದೆ, ಏನು ಹೇಳ್ತಿದ್ಯಾ ಅಂತ ಇಬ್ಬರು ಕೂಡ ಕಣ್ಣೀರು ಹಾಕ್ತಿದ್ದಾರೆ, ಗೋಳಾಡ್ತಿದ್ದಾರೆ. ಹೌದು ಅಪ್ಪ, ಸುಮನವ್ರ ಹೊಟ್ಟೆಲಿ ಪಾಪು ಇಲ್ಲ ಅಂತ ಹೇಳ್ತಾರೆ. ಈ ಕಡೆ ದಯವಿಟ್ಟು ಏನೂ ಮಾಡ್ಕೋಬೇಡಿ, ಆಗತ್ತ ತನ್ಕೋಬೇಡಿ ಅಂದಾಗ ಏನಾಗತ್ತ ತನ್ಕೊಳ್ಳೋದು, ನಿರಾಸೆ ಆಯಿತು ಅಷ್ಟೇ. ಆಗತ್ತೆ ಆಗತ್ತೆ ಅಂತ ಯಾರು ಹೇಳಿದ್ದು? ಖಂಡಿತ ಜೀವನದಲ್ಲಿ ಉತ್ಸಾಹ ಕಳ್ಕೋಬಾರ್ದು, ಒಮ್ಮೆಲೆ ಆ ರೀತಿ ಆದರೆ ಮತ್ತೆ ನಾವು ಕೇರ್ಫುಲ್ಲಾಗಿರಬೇಕು ಅಂತಿದ್ದಾರೆ. ಈ ಕಡೆ ಅಮ್ಮಂಗಂತೂ ತುಂಬಾ ಹರ್ಟ್ ಆಗ್ತದೆ. ಈ ಪದ್ಮ ಯಾಕೆ ಕೋಪ ಮಾಡ್ಕೋತಿದ್ಯಾ, ಪಾಪ ಸುಮನ ನಮಗೋಸ್ಕರ ನಮಗೆ ನೋವಾಗುತ್ತೆ ಅಂತ ಎಷ್ಟೆಲ್ಲ ನೋವು ತಿಂದ್ಬಿಟ್ಟಿದೆ ಈ ಮಗು ಅಂತ ಹೇಳಿ ಅವ್ರಿಗೆ ಸಮಾಧಾನ ಮಾಡ್ತಿದ್ದಾರೆ. ಅವ್ರಿಗೆ ನಮ್ಮಿಂದ ಸಾಂತ್ವನ ಬೇಕಿರೋದು, ವಂಶದ ಕೂಡಿ ಹೋಗಿದ್ದು ಅವ್ರಿಗೆ, ಅವ್ರಿಗೆ ಬೇಕು ಸಾಂತ್ವನ ಅಂತ ಹೇಳ್ತಾರೆ. ನಂತರ ಈ ಕಡೆ ತೀರ್ಥ ಬಳಿ ಯಾವಾಗಾಯಿತು ಏನಾಯಿತು ಅಂತ ಕೇಳಿದಾಗ ಈ ಕಡೆ ಸುಮನ ಬಳಿ ಕೇಳ್ತಾರೆ ಮಾವ, ಸುಮನನ ಸಮಾಧಾನ ಮಾಡ್ತಿದ್ದಾರೆ. ಅದೇ ರೀತಿ ತೀರ್ಥನ ಹತ್ರ ಪದ್ಮ ಅವ್ರು ಕೇಳ್ತಾರೆ, ಅದು ಗೀತಾ ವಿಶ್ವದಲ್ಲಿ ಹೋಗಿದ್ರಲ್ವ ಅವತ್ತು ಅಂದಾಗ, ಅಯ್ಯೋ ಅವತ್ತು ಸುಮನ ಹೇಳಿದ್ಲು ಬನ್ನಿ ಅತ್ತೆ ಹೋಗ್ಬಿಡೋಣ ಅಂತ, ನಾನೇ ಬೇಡ ಅಂತ ಕರ್ಕೊಂಡು ಹೋದ, ನನ್ನಿಂದನೇ ಇಷ್ಟೆಲ್ಲ ಆಗೋಯ್ತು ಅಂತ ಕೊರಗ್ತಿದ್ದಾರೆ. ಅಮ್ಮ ದಯವಿಟ್ಟು ಕೊರಗಬೇಡಿ, ನೀವು ಕೊರಗಬಾರ್ದು ಅಂತ ತಾನೇ ಅವ್ರು ಇಷ್ಟೆಲ್ಲ ಮುಚ್ಚಿಟ್ಟಿದ್ದು, ದಯವಿಟ್ಟು ನೀವು ನಮಗೆ ಧೈರ್ಯ ಹೇಳಬೇಕು, ನೀವು ನಮ್ಮ ಜೊತೆ ಇರಬೇಕು, ನೀವು ನಮ್ಮ ಜೊತೆ ಇದ್ದರೆ ನಮ್ಗೆ ಆಗಿರೋ ನೋವನ್ನು ನಾವು ಮರಿಬೋದು ಅಂತ. ನಂತರ ಈ ಕಡೆ ಸಾಧನ ಅಂತೂ ಹುಚ್ಚಿ ಥರ ಆಡ್ತಿದ್ದಾಳೆ. ಇದ್ದಿದ್ದು ಒಂದು ವಿಷಯ ಕೂಡ ಸತ್ತೋಯ್ತಲ್ಲ, ಇದ್ದಿದ್ದು ಒಂದೇ ಒಂದು ಚಾನ್ಸ್ ಕೂಡ ಮಿಸ್ ಆಗೋಯ್ತಲ್ಲ, ಈ ಸುಮನನ ಆಚೆ ಕಳ್ಸೋಕೆ ಆಗಿಲ್ವಲ್ಲ ಅಂತ ಹುಚ್ಚಿ ಥರ ಇರೋ ಬರೋದನ್ನೆಲ್ಲ ಎಷ್ಟು ಒಡೆದಾಕ್ತಿದ್ದಾರೆ. ಅಷ್ಟರಲ್ಲಿ ಜಾನು ಬರ್ತಾಳೆ. ಜಾನು ಬಂದು ಅಪ್ಪ ಅಮ್ಮಂಗೆ ವಿಷಯ ಹೇಳಲ್ಲ ಅದಕ್ಕೆ ಅಂದಾಗ, ಏನು ಹೇಳ್ದಾಗ ಹೋಗಿ ಹೇಳಿದಿದ್ರೆ ಇಷ್ಟೆಲ್ಲ ಆಗ್ತಿತ್ತ, ಆಲ್ರೆಡಿ ಅವರಿಬ್ಬರು ಹೇಳಿ ಅತ್ತೆ ಮಾವ ಇಬ್ಬರು ಕೂಡ ಅಪ್ಕೊಂಡು ತಪ್ಕೊಂಡು ಅವ್ರಿಗೆ ಸಮಾಧಾನ ಹೇಳ್ತಿದ್ದಾರೆ ಅಂದಾಗ, ಏನತ್ತೆ ಅವ್ರಿಗೆ ಗೊತ್ತಾಗೋಯ್ತಾ ಅದಕ್ಕೆ ಅಂದಾಗ, ಯಾಕೆ ಮನೇಲಿ ಆಗ್ತಿರೋದು ನಿನ್ನ ಕಣ್ಣ ಕಾಣಿಸ್ಲಿಲ್ವ ಅವ್ರು ಮಾಡ್ತಿರೋದು ಅಂತ ಹೇಳಿ ತುಂಬ ಕೋಪ ಮಾಡ್ಕೋತಿದ್ದಾಳೆ ಸಾಧನ. ಹಾಗಿದ್ರೆ ಅಪ್ಪಂಗೇನೂ ಆಗತಾನೆ ಆಗಲಿಲ್ಲ ಅಂದಾಗ, ಹೌದು ಕಲ್ಲು ಬಂಡೆ ಥರ ಇದ್ದಾರೆ, ಏನೂ ಕೂಡ ಶಾಕು ಆಗಲಿಲ್ಲ, ಹಾರ್ಟ್ ಅಟ್ಯಾಕು ಆಗಲಿಲ್ಲ ಅಂತ ಹೇಳೇ ಬಿಡ್ತಾಳೆ. ಈ ಕಡೆ ಒಮ್ಮೆಲೆ ಮಾತು ಕೇಳಿ ಜಾನು ಶಾಕ್ ಆಗಿಬಿಡ್ತಾಳೆ. ತಕ್ಷಣ ಬೆಳಗ್ಗೆ ಆಗತ್ತೆ. ಈ ಕಡೆ ಕೇಶವ ಪ್ರಸಾದ್ ಅವರು ಸುಮನ ಹತ್ರ ಬಂದು, ಹತ್ಬೇಡಮ್ಮ, ನಿನ್ಗೆ ಎಷ್ಟು ನೋವಾಗಿದೆ, ನಮಗೆ ನೋವಾಗಬಾರ್ದು ಅಂತ ನಮ್ಮ ಮುಂದೆ ನಗ್ನಾಗ್ತಾ ಇದೆಯಲ್ಲ ಮಗಳೇ, ನನಗೆ ಅನ್ನಿಸ್ತಾ ಇತ್ತು ಏನೋ ಇದೆ ಏನೋ ಇದೆ ಸಮಸ್ಯೆ, ಅವಳು ಸುಮ್ಮನೆ ನಗ್ತಿದ್ದಾಳೆ, ಏನೋ ಮನ್ಸಲ್ಲಿ ಕೊರಗ್ತಿದ್ದಾಳೆ ಅಂತ, ಆದರೆ ಇದು ಅಂತ ಗೊತ್ತಿರಲಿಲ್ಲ ಮಗಳೇ, ನಮಗೋಸ್ಕರ ಎಷ್ಟೆಲ್ಲ ನೋವು ತಿಂದ್ಬಿಟ್ಟೆ ಮಗಳೇ, ಮನ್ಸಲ್ಲಿ ಅಷ್ಟೆಲ್ಲ ದುಃಖ ಇಟ್ಕೊಂಡು, ದಯವಿಟ್ಟು ಮಗಳೇ ಈಗ ಎಲ್ಲರಿಗೂ ವಿಷಯ ಗೊತ್ತಾಗಿದೆ ಅಲ್ವಾ, ದಯವಿಟ್ಟು ಹತ್ಬೇಡಮ್ಮ, ಹತ್ರ ನಿನಗೆ ಸಮಾಧಾನ ಆಗತ್ತೆ ಅಂತಿದ್ರೆ, ಇಲ್ಲ ಮವ ಕಣ್ಣೀರೇ ಬರ್ತಿಲ್ಲ ನನಗೆ ಅಂತ ಹೇಳ್ತಿದ್ದಾಳೆ. ನೋಡು ಮನೇಲಿ ಇದೆಲ್ಲವೂ ಕೂಡ ಸರಿ ಹೋಗಬೇಕು ಅಂದರೆ ಖಂಡಿತ ಇದಕ್ಕೊಂದು ಪರಿಹಾರನ ನಾನೇ ಕಂಡುಹಿಡಿಬೇಕು ಅಂತಾರೆ. ಏನದು ಮಾವ ಅಂದಾಗ, ನಿಮ್ಮನ್ನು ಮೊದಲನೇ ಮಗುನ ಕಳ್ಕೋತಾರೆ ಅಂತ ಹೇಳಿದ್ಯಾರು? ಆ ಪುರೋಹಿತರು ಗುರುಗಳಲ್ವಾ, ಅವ್ರ ಹತ್ರನೇ ಹೋಗಿ ಕೇಳಿದ್ರೆ ಎಲ್ಲದಕ್ಕೂ ಕೂಡ ಪರಿಹಾರ ಸಿಗುತ್ತೆ ಅಂತ ಅವ್ರ ಹತ್ರನೇ ಹೋಗ್ತಾರೆ. ಅವರು ಕವಡೆ ಹಾಕ್ತಾರೆ. ಕವಡೆ ಹಾಕಿದ್ದೆ ಹೌದು ಸಮಸ್ಯೆ ಇದೆ, ಸ್ತ್ರೀ ಹತ್ಯೆ ದೋಷ ಇದೆ ಅಂತ ಹೇಳ್ತಾರೆ. ಇಬ್ರಿಗೂ ಕೂಡ ಶಾಕ್ ಆಗುತ್ತೆ. ನೀವು ಕಾಶಿ ವಿಶ್ವನಾಥನ ಬಳಿಗೆ ಹೋಗಿ ಪೂಜೆ ಮಾಡಿ ಬರಬೇಕು, ಆಗ ನಿಮ್ಮ ಪಾಪ ಕರ್ಮಗಳೆಲ್ಲ ಎಷ್ಟು ಅಷ್ಟು ಕಡಿಮೆ ಆಗತ್ತಾ. ಆ ನಂತರ ಎಲ್ಲ ಸಮಸ್ಯೆಗಳು ಕೂಡ ಬಗೆಹರಿಯತ್ತೆ. ನೀವು ಕಳ್ಕೊಂಡಿರೋ ಮಗು ನಿಮ್ಮ ಮನೆಯಲ್ಲೇ ಮತ್ತೆ ವಾಪಸ್ ಜನ್ಮ ತಾಳುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಸುಮನ ಮತ್ತು ಕೇಶವ ಪ್ರಸಾದ್ ಇಬ್ರು ಕಾಶಿ ವಿಶ್ವನಾಥನ ಸನ್ನಿಧಿಗೆ ಹೋಗಿ ಪಾಪನ ಕಳ್ಕೋಬೇಕು ಅಂತ ಹೇಳಿ ಇಬ್ರು ಕೂಡ ಹೋಗಿದ್ದಾರೆ. ಆದರೆ ಅವ್ರಿಗೆ ಲೈಫ್ ಥ್ರೆಟ್ ಇದೆ. ಈ ಕಡೆ ತೀರ್ಥಾಗೆ ಗೊತ್ತಾಗುತ್ತೆ, ಅವರು ಕೂಡ ಬರ್ತಾರೆ. ಅಷ್ಟರಲ್ಲಿ ಈ ಕಡೆ ನೀರ ಹತ್ರ ಬೋಟಲ್ಲಿ ಸುಮನ ಅವರೇ ಅಂದ್ಕೊಂಡು ಕೆಳಗಡೆ ತೀರ್ಥ ಬಿದ್ದೇ ಬಿಡ್ತಾರೆ. ಆದರೆ ಒಂದು ಮೆಟ್ಲು ಮೇಲೆ ಸುಮನ ಮತ್ತು ತೀರ್ಥ ಕುತ್ಕೊಂಡು ಮಾತಾಡ್ತಿದ್ದಾರೆ. ಸುಮನನ ಕಾಪಾಡಿದ್ದಾರೆ. ಸುಮನ ಅವರೇ ಅಪ್ಪ ಎಲ್ಲಿ ಅಂತ ಕೇಳ್ತಿದ್ದಾಗೆ ಅದು ಮಾವ ಕಾಣಿಸ್ತಿಲ್ಲ ಅಂತ ಹೇಳ್ತಿದ್ದಾಳೆ. ಫೈನಲಿ ಕೇಶವ್ ಪ್ರಸಾದ್ ಅವರು ಎಲ್ಲೂ ಕೂಡ ಕಾಣಿಸ್ತಿಲ್ಲ. ತೀರ್ಥ ಮತ್ತು ಸುಮನ ಇಬ್ಬರು ಕೂಡ ಸೇರಿಕೊಂಡು ಕೇಶವ್ ಪ್ರಸಾದ್ ಅವರು ಎಲ್ಲಿ ಹೋಗಿದ್ದಾರೆ, ಏನಾಗಿದೆ ಅನ್ನೋದನ್ನ ಹುಡುಕ್ತಾ ಇದ್ರೆ ಈ ಕಡೆ ಸಾಧನ ತನ್ನ ಕಡೆಯವರನ್ನ ರೌಡಿಗಳನ್ನ ಬಳಸಿ ಅಲ್ಲೂ ಕೂಡ ತೊಂದರೆ ಕೊಡೋದಕ್ಕೆ ಮುಂದಾಗಿದ್ದಾಳೆ. ಆದರೆ ಅಲ್ಲಿ ಸ್ತ್ರೀ ಹತ್ಯಾ ದೋಷ ಇದೆ ಅಂತ ಹೇಳಿದ್ರು. ಯಾರೋ ಹೆಣ್ಮಗಳು ನೇಣು ಹಾಕೊಂಡು ಸತ್ತಿರೋದನ್ನ ಕೂಡ ಬ್ಲರಿಂಗಲ್ಲಿ ತೋರಿಸಿದ್ರು. ಆದರೆ ಆಕೆ ಯಾರು, ಆಕೆ ಯಾಕೆ ಜೀವವನ್ನ ಬಿಟ್ಬಿಟ್ಲು? ಈ ಕಡೆ ಸಾಧನ ಅಕ್ಕನೋ ತಂಗಿನೋ ಇರಬಹುದು, ಅದಕ್ಕೋಸ್ಕರ ಸೀಡ್ ತೀರಿಸ್ಕೊಳ್ಳೋಕೆ ಬಂದಿರಬಹುದಾ? ಇದರಿಂದ ಏನು ರೀಸನ್ ಇದೆ, ಯಾರು ಅದನ್ನ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್.